ಪತ್ರಿಕಾಗೋಷ್ಠಿ ಸುದ್ದಿಯನ್ನು ಕರೆದಿದ್ದೀವಿ. ಈ ತಿಂಗಳು ಮೊನ್ನೆ 25ನೇ ತಾರೀಕು ಹಾಲು ಒಕ್ಕೂಟದ ಚುನಾವಣೆ ನಡೆದಿತ್ತು. ಚುನಾವಣೆಗೆ ಎಲ್ಲ ನಮ್ಮ ಡೆಲಿಗೇಟ್ ಅಧ್ಯಕ್ಷರುಗಳು, ನಮ್ಮ ಜನಪ್ರಿಯ ಶಾಸಕರಾದ ಮುಳಬಾಗಿಲು ತಾಲೂಕಿನ ಸಮೃದ್ಧಿ ಮಂಜಣ್ಣವರು, ಇಲ್ಲಿ ಈ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು, ಹೆಸರು ಹೇಳೋದು ಜಾಸ್ತಿ ಜನ ಇದ್ದಾರೆ. ಹೆಸರು ಹೇಳಿದ್ರೆ ಜಾಸ್ತಿ, ಇನ್ನೂ ಮಾತಾಡೋ ಜಾಸ್ತಿ ಜನ ಇದ್ದಾರೆ. ಆ ಚುನಾವಣೆಗೆ ನನ್ನನ್ನು ಉಸ್ತುವಾರಿ ನೇಮಕ ಮಾಡಿದರು. ಆ ಉಸ್ತುವಾರಿಯನ್ನು ರಾತ್ರಿಗಳು ಜವಾಬ್ದಾರಿ ತಗೊಂಡು ಎಲ್ಲರೂ ನಮ್ಮ JDSನ ಕಾರ್ಯಕರ್ತರು, ಮುಖಂಡರುಗಳು ನನಗೂ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರ ಕೊಟ್ಟಿದ್ದಕ್ಕೆ ಇಬ್ಬರೂ ಪೂರ್ವಕ್ಕೆ ನಮ್ಮ ಕಾಡಿನಲ್ಲಿ ನಾಗರಾಜಣ್ಣವರು, ಪಶ್ಚಿಮಕ್ಕೆ ನಮ್ಮ ಶ್ಯಾಮೇಗೌಡನವರು ಇಬ್ಬರೂ ಗೆದ್ದಿದ್ದಾರೆ. ಆ ಗೆದ್ದಿರೋದಕ್ಕೆ ಎಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸುತ್ತೇನೆ.
ಸರ್, ಈಗ ಕಲ್ಲಿಪಲ್ಲಿ ಪ್ರಕಾಶ್ ಅವರು ನಿಮ್ಮ ಮೇಲೆ ಒಂದು ಇದು ಮಾಡಿದ್ರು ಸರ್. ಏನಂದ್ರೆ ಸ್ನೇಹನ ಪಕ್ಷನ ಅಂದ್ರೆ ನಾನು ಸ್ನೇಹಕ್ಕೆ ಬೆಲೆ ಕೊಡ್ತೀನಿ, ಅವ್ರು ಕೊಟ್ಟಿಲ್ಲ ಅಂತ ಹೇಳಿದ್ರು.
ನಾನು ಸ್ನೇಹಕ್ಕೆ ಬೆಲೆ ಕೊಟ್ಟಿದ್ದೀನಿ, ಅವ್ರು ದೊಡ್ಡವರು ಮಾತಾಡಿದ್ದಾರೆ ಅಲ್ವಾ, ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ದೊಡ್ಡವರು ಆ ಜಾಗದಲ್ಲಿ ನಾನಿದ್ರೂ ಮಾತಾಡ್ತಾ ಇದ್ದೆ ಈ ಮಾತು. ಅವ್ರಿಗೆ ನೋವಿರುತ್ತೆ, ನಮಗೆ ಮಾಡಿಲ್ಲ ಅಂತ ನೋವಿದೆ. ಆದರೂ ನಾನು ಪಕ್ಷ ಜವಾಬ್ದಾರಿ ಕೊಟ್ಟಿದ್ರು, ಪಕ್ಷ ನೋಡಿದ್ದೀನಿ. ಆ ಜಾಗದಲ್ಲಿ ನಾನಿದ್ರೂ ಮಾತಾಡ್ತಾಯಿದ್ದೆ. ಮಾತಾಡಿದ್ದಕ್ಕೆ ಅಭಿನಂದನೆ ಮಾಡ್ತಾಯಿದ್ದೇನೆ ಅವ್ರಿಗೂ.
ಸರ್, ಪಕ್ಷ ಜವಾಬ್ದಾರಿ ಕೊಟ್ಟಿದ್ರು, ಎರಡನ್ನು ಗೆಲ್ಸಿದ್ದೀವಿ ಅಂತ ಹೇಳ್ತಾ ಇದ್ದೀರಾ, ಮೂರಿಗೆ ಜವಾಬ್ದಾರಿ ಇದೆ ಸರ್.
ಮೂರು ನನಗೆ ಕೊಟ್ಟಿಲ್ಲ, ಆಯಮ್ಮ ಹಾಕೋದು ನನಗೆ ಗೊತ್ತಿಲ್ಲ. ಆಮೇಲೆ ಕೋಲಾರಲ್ಲಿ ಅನೌನ್ಸ್ ಮಾಡಿದ್ದಾರಂತೆ.
ಜಿಲ್ಲಾ ಕ್ಯಾಂಡಿಡೇಟ್
ಬಟ್ ಎರಡನ್ನೂ ನಾನು ಜವಾಬ್ದಾರಿ ತಗೊಂಡಿದ್ದೀನಿ. ಆಯಮ್ಮ ಜವಾಬ್ದಾರಿ ತಗೊಳ್ಳೋಕ್ಕೆ 2-3 ದಿವಸ ಇತ್ತು, ಮಾಡೋಕ್ಕೆ ನನಗಾಗಿಲ್ಲ. ಆಯಮ್ಮಂಗೆ ಡೈರೆಕ್ಟಾಗಿ ಹೇಳಿದೆ, ಇದು 2-3 ದಿವಸದಲ್ಲಿ ಮಾಡೋಕ್ಕಾಗಲ್ಲಮ್ಮ, ಕೋಲಾರ ಇದೆ, ಶ್ರೀನಿವಾಸಪುರ ಇದೆ, ಮುಳಬಾಗಿಲು ಇದೆ, ಮೂರು ಕಡೆಯೂ ಮಾಡಬೇಕಾಗುತ್ತೆ, ಆಗಲ್ಲ ಅಂತ ಆಯಮ್ಮನಿಗೂ ನಾನು ಹೇಳಿದ್ದೀನಿ.
ಅಲ್ಲ ಸರ್, ಪಕ್ಷ ತೀರ್ಮಾನ ತೆಗೆದುಕೊಂಡ ಮೇಲೆ ನೀವು ಹೆಂಗ್ ಮಾಡಕ್ ಬರಲ್ಲ ಅಂತೀರಾ?
ಒಂದು
ನಾನು ಮಾಡಲ್ಲ, ಮಾಡೋಕ್ಕಾಗಿಲ್ಲ ಅಂತ 3 ದಿವಸ ನಾವೇನು ಮಾಡೋಕ್ಕಾಗುತ್ತೆ?
ಅಲ್ಲ ಅಲ್ಲ, ನೀವು ಹೇಳ್ತಾರ, ನಾನು
ಯಾರು ಡೆಲಿಗೇಷನ್
ಎರಡು
ಹೇಳ್ತಿಲ್ಲ.
ಹೌದು,
ಅಲ್ಲ, ಇದು ಜವಾಬ್ದಾರಿ ಇದೆ, ಅದನ್ನು
ತಾಲೂಕು ಸುತ್ತಕ್ಕಾಗಲ್ಲ ಅಂತ, ಮೂರು ತಾಲೂಕು ಸುತ್ತಕ್ಕಾಗಲ್ಲ ಅಂತ ಅವರು ಹೇಳ್ತಾರೆ.
ಸುತ್ತಕ್ಕಾಗಲ್ಲ ಅಂತ ಹೇಳ್ತಾರೆ. ಇದು ಆಯಮ್ಮನಿಗೆ ಹೇಳಿದ್ವಲ್ಲ,
ಅಲ್ಲ, ಪಕ್ಷ
ಸರ್,
ನಮ್ಮ ತಾಲೂಕಿಗೆ ನಮ್ಮ ಮಾತು ಯಾಕೆ ಕೇಳಿದ್ರೆ ಅವ್ರಿಗೆ ಹಾಕ್ಸಿದ್ದೀನಿ ನಾನು.
ಕಾಂಗ್ರೆಸ್ ಬೆಂಬಲಿತ ಮಹಾಲಕ್ಷ್ಮಿ ಅವರು ಗೆದ್ದ ಮೇಲೆ ಬಂದು ನಿಮ್ಮ ಹತ್ರ ಆಶೀರ್ವಾದ ತಗೊಂಡ್ರು.
ಅದು ಮೊದಲಿಂದ ವಿಶ್ವಾಸ ಇತ್ತು ಅವ್ರಿಗೂ ನಮಗೂ, ಆ ಪ್ರೀತಿ ಮೇಲೆ ಬಂದಿರ್ಬೋದು. ಮೊದಲು ನಾವು ಕಾಂಗ್ರೆಸ್ ಇದ್ದ ಜೊತೆಲಿ ಇದ್ವು ನಾವು, ಆ ಪ್ರೀತಿ ಮೇಲೆ ಬಂದು ಹೋಗಿದ್ದಾರೆ ಅವರು.
ಬೇಡ
ಅವ್ರಿಗೇನೋ ಸಹಕಾರ ಮಾಡಿದ್ರ ಸರ್?
ನಾನೇನು ಕೋಲಾರಲ್ಲಿ ಹೋಗಿ ಓಟ್ ಹಾಕ್ಸೋಕ್ಕಾಗುತ್ತಾ, ಶ್ರೀನಿವಾಸದಲ್ಲಿ ಆಗುತ್ತಾ, ಮುಳಬಾಗಲಲ್ಲಿ ಹಾಕ್ಸಿದ್ದೀನಿ.
ಅಲ್ಲ ಸರ್, ಅವ್ರಿಗೇನೋ ಸಹಕಾರ ಮಾಡಿದ್ರೆ ಏನಾದ್ರು ಬಂದು
ನಾನು ಸಹಕಾರ ಮಾಡೋಕ್ಕಾಗಿಲ್ವಲ್ಲ, ಯಾರಿಗೂ ಮಾಡೋಕ್ಕಾಗಿಲ್ಲ.
ಕೃತಜ್ಞತೆ ಸಲ್ಲಿಸಿದಾರಲ್ರಿ, ಸಹಕಾರ ಇಲ್ದಿರೋ ಮಾತು.
ಈ ಪ್ರೀತಿ ಅದಕ್ಕೇನು
ಇಲ್ಲಿ ಎರಡು ಕ್ಷೇತ್ರದಲ್ಲೇ ಅವರು ಮಾಡಕ್ಕೆ ಅವ್ರಿಗೆ ಬಿಸಿ ಇತ್ತಲ್ಲ.
ಪುರ್ಸತ್ತಿಲ್ಲ.
ಸರ್,
ಈಗ ಓಟ್ ಹಾಕದೇ ಇದ್ದವರು
ಹಾಂ,
ಈಗ ಈ ಮನೆ ಅದೃಷ್ಟದ ಮನೆ ಅಂತ ಮತ್ತೆ ಸಾಬೀತಾಯ್ತು ಅನ್ಸುತ್ತೆ, ಹೇಗನ್ಸುತ್ತೆ?
ಕೂಡ ಬಂದು ಗೆದ್ದಿರೋದು.
ಹೌದು.
ಅದು ನಮ್ಮ ಗೆದ್ದವ್ರು ಹೇಳ್ಬೇಕು. ಅವರು ನಮ್ಮನ್ನ ನಂಗೆ ಅದೃಷ್ಟ ಅಂತೀವಿ, ಅವ್ರಿಗೂ ಅದೃಷ್ಟ ಅಂದಾಗ ಅದು ಸ್ವಾಗತ ಮಾಡ್ಕೊಳ್ಳೋಣ.
ಹಾ, ಇಲ್ಲ, ಪ್ರತಿಯೊಂದು ಚುನಾವಣೆನೂ ಇಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ ಅಲ್ಲ?
ಹಾಂ
ಇದು ಮತ್ತೆ ಒಂದು ಇದಾಗಿದೆ, ಪ್ರತಿ ಚುನಾವಣೆನೂ ಇಲ್ಲಿಂದಾನೇ ಸ್ಟಾರ್ಟ್ ಆಗ್ಬೋದಾ ಮುಂದಿನ ದಿನಗಳಲ್ಲಿ?
ನಾವು ಮೊನ್ನೆ ಶಾಸಕರು ಹೇಳ್ತಾ ಇದ್ರು, ನಾನು ಹೇಳಿಲ್ಲ. ಶಾಸಕರು ಪ್ರತಿಯೊಂದು ಚುನಾವಣೆ ಇಲ್ಲಿಂದ ಮಾಡಬೇಕು ಅಂತ ಶಾಸಕರು ಮಾತಾಡ್ತಾ ಇದ್ರು.
ಸರ್, ತಾವು ಕಾಂಗ್ರೆಸ್ಸಲ್ಲಿದ್ದಿರಿ, ಕಾಂಗ್ರೆಸ್ಸಲ್ಲಿ ಅವನಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರಿ, ಮತ್ತು ಅದು JDS ಅಲ್ಲಿದ್ದೀರ. ಈಗ ಮತ್ತೆ ನಿಮಗೆ ಜಿಲ್ಲಾ ಮಟ್ಟದಲ್ಲಿ ಜವಾಬ್ದಾರಿ ನೀಡಬೇಕೆಂಬ ಕೂಗು ಬರ್ತಾ ಇದೆ.
ಅದು ಪಕ್ಷ ತೀರ್ಮಾನ, ಹೈಕಮಾಂಡ್ ತೀರ್ಮಾನ, ನಮ್ಮ ಅಧ್ಯಕ್ಷ ತೀರ್ಮಾನ, ನಮ್ಮ ಮುಖಂಡರುಗಳಿದ್ದಾರೆ ಎಲ್ಲರೂ ಸೇರಿ ಜವಾಬ್ದಾರಿ ಕೊಟ್ಟರೆ ತಗೊಳ್ಳಿ.
ನೀವು ನಿಭಾಯಿಸೋಕ್ಕೆ ರೆಡಿ ಇದ್ದೀರಾ?
ಎಲ್ಲರೂ ಕೊಟ್ಟ ಮೇಲೆ ನಿಭಾಯಿಸ್ಬೇಕು, ಇವು ಕೊಟ್ಟರು ನಿಭಾಯಿಸ್ತೀವಿ.
ಸರ್, ಒಂದು ಕಡೆ ಕಾಂಗ್ರೆಸ್ನ ಸಾಫ್ಟ್ ಆಗಿದ್ದೀರಾ, ಒಂದು ಕಡೆ ಕಾಂಗ್ರೆಸ್ನ ಸಚಿವರೇ ನಿಮ್ಮ ಆಪ್ತರಾಗಿ ನೀವು ಆಪ್ತರಾಗಿದ್ದೀರಾ, ಇನ್ನೊಂದು ಕಡೆ ಈ ಪಕ್ಷದ ಇದರಲ್ಲೂ ಎರಡನ್ನು ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಾ ಅಂತ?
ಹೌದು, ಅವರು ವಿಶ್ವಾಸ ಮೇಲೆ
ಈಗ ಅವರು ಇಲ್ಲ, ನಮ್ಮ ಪಕ್ಷಕ್ಕೆ ಅವ್ರು ಬೇಕು ಅಂತ ಅವ್ರು ಕೂಗ್ತಾ ಇದ್ದಾರೆ, ಈ ಪಕ್ಷ ನಿಮ್ಗೆ ಬೇಕು ಅಂತ ಅದು ಎರಡರ ಪಕ್ಷನೂ ನಿಮ್ಮನ್ನ ಸೆಳೀತಾ ಇದೆ. ಇದಕ್ಕೆ ಏನು ಉತ್ತರ ಕೊಡ್ತೀರಾ?
ಹೆಂಗಾಗುತ್ತೆ? ನಾವು ಪಕ್ಷದಲ್ಲಿ ಇದ್ದೀವಲ್ಲ, ಈಗ ಬಂದ್ಬಿಟ್ಟಿದ್ದೀವಲ್ಲ,
ಅಲ್ಲ, ಎರಡಕ್ಕೂ ಸೆಳೀತಾ ಇದ್ದಾರೆ, ಯಾವ ಕಡೆ ಒಳಬಹುದು ನಿಮ್ಮ ಮನಸ್ಸಲ್ಲಿ?
ಅದು ಅವ್ರ ಪ್ರೀತಿ, ನಾವೇನು ಮಾಡೋಕ್ಕಾಗಲ್ಲ.
ವಿಶ್ವಾಸ ಬೇರೆ, ಪಕ್ಷ ಬೇರೆ.
ಪಕ್ಷ ಬೇರೆ,
ಸರ್, ಅನೈತಿಕ ಸಂಬಂಧ ಇತ್ತು ಅಂತಾರೆ ಪಕ್ಷ ಕಾಂಗ್ರೆಸ್ ಅವರು ನಿಮ್ ಜೊತೆ ಸಂಪರ್ಕ.
ನಮಗಿಲ್ಲ.
ಯಾವುದು
ನನಗೆ ಯಾವ
ಯಾವ್ದು ಅನೈತಿಕ ಹೇಳಿ?
JDS ಪಕ್ಷಕ್ಕೆ ಯಾವ್ದ
ಗಂಡಸು ಹೆಂಗಸು ಸಂಬಂಧನ ಅನೈತಿಕ ಅನ್ನಕ್ಕೆ?
ಅದೆಲ್ಲ ಪಕ್ಷ ವಿರೋಧ ಚಟುವಟಿಕೆಗಳಲ್ಲ, ಇಲ್ಲಿ ಸಪೋರ್ಟ್ ಮಾಡಿದ್ರು ಆ ಕಡೆ ಮಾಡಿಲ್ಲ ಅಂತ.
ನೈತಿಕ ಸಂಬಂಧನೂ ಇಲ್ಲ, ಅನೈತಿಕ ಸಂಬಂಧನೂ ಇಲ್ಲ. ಅನೈತಿಕ ಅನ್ನೋ ಪದ ನಮ್ಗೆ ಗೊತ್ತಿಲ್ಲ,
ಅಲ್ಲಲ್ಲ,
ಇನ್ನೇನು ಸರ್
ಅದು ನೀವ್ ಹೇಳ್ತಾ ಇರೋದಷ್ಟೇ.
ಕಾಂಗ್ರೆಸ್ ಅವ್ರು ಈ ಕಡೆ ಇರೋರು ನಿಮ್ಗೆ ಸಪೋರ್ಟ್ ಮಾಡಿದ್ರು, ಆ ಕಡೆ ಮಾಡಿಲ್ಲ ಅಂತ.
ಹೇಳಿ?
ಈಗ
ಹಾಂ ಹೇಳಿ.
ಇದು ಈ ಮಾತುಗಳು ಅವ್ರು ಹೇಳ್ಕೊಟ್ರ ನಿಮಗೆ?
ಅಲ್ಲುಪಲ್ಲಿ ಪ್ರಕಾಶ್ ಅವರು ನೀವು ಆಪ್ತ ಸ್ನೇಹಿತರು, ಈ ಸ್ನೇಹವನ್ನ ಹೇಗೆ ಮುಂದುವರಿಸ್ತೀರಾ, ಇಲ್ಲ ಇಲ್ಲಿಗೆ ಈ ಚುನಾವಣೆಯಿಂದ ವೈಮನಸ್ಸಾಗಿ ಹೇಗೆ ಬೆಳಿಬಹುದು ಸರ್ ನಿಮ್ಮ ಸ್ನೇಹ?
ಹ್ಞೂ, MR ಗುಂಡನ್ ಕೇಳಿ.
ಸ್ನೇಹ ಮುಂದುವರಿಸ್ತೀವಿ ಸರ್, ಸ್ನೇಹ ಮುಂದುವರಿಸ್ತೀವಿ.
ನೀವು ನಮ್ಗೆ ಸಪೋರ್ಟ್ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ ಅವರು.
ಇದು ಪಕ್ಷದಲ್ಲಿದ್ದೀನಿ ನಾನು. ಸ್ನೇಹಕ್ಕೂ ಪಕ್ಷಕ್ಕೂ ಸಂಬಂಧಗಳಿಗೂ ಅಲ್ಲಲ್ಲ
ಅವರೇ ಹೇಳಿದ್ರು ಸರ್, ನಾನು ಸ್ನೇಹಕ್ಕೆ ಈಗ ಇದಾಗ್ತಾ ಇದ್ದೆ ಅಂತ.
ಹೇಳಿದೆ ಅವ್ರು ಇಂಡಿಪೆಂಡೆಂಟ್ ಇಲ್ಲ ಅಂತ ಆವಾಗಲೇ ಹೇಳಿದಲ್ಲ, ದೊಡ್ಡವ್ರು ಹೇಳಿದ್ರೆ ಅದಕ್ಕೆ ಸ್ವಾಗತ ಮಾಡ್ಕೊಳ್ತೀವಿ. ನಾನು ಹೇಳಿದಿಲ್ಲ, ಅವ್ರ ಜಾಗದಲ್ಲಿ ನಾನಿದ್ದರೂ ಆ ಮಾತು ಹೇಳ್ತಾ ಇದ್ರು. ಅವ್ರು ನೋವಾಗಿದೆ, ಜೊತೆಯಲ್ಲಿಲ್ಲ, ವಿಶ್ವಾಸದಲ್ಲಿ ಇದ್ವಲ್ಲ, ಸಪೋರ್ಟ್ ಮಾಡಿಲ್ಲ ಅಂತ ನೋವಿದೆ ಅಂದಿದ್ದಾರೆ, ತಪ್ಪೇನಿಲ್ಲ. ಅವ್ರು ಮಾತಾಡಿದ್ದಕ್ಕೆ ತಪ್ಪೇನಿಲ್ಲ.
Sir sir sir.
ತಗೋ ತಗೋ.
Ramana.
Srinivas ಮಾತಾಡು.